ನರಸಿಂಹಸ್ವಾಮಿ ದೇವಸ್ಥಾನವನ್ನು 13ನೇ ಶತಮಾನದಲ್ಲಿ ಹೊಯ್ಸಳರ ದೊರೆ ವೀರ ಸೋಮೇಶ್ವರ ನಿರ್ಮಿಸಿದ್ದು. ಇದು ವಿಷ್ಣುವಿಗೆ ಸಮರ್ಪಿತವಾದ ದೇವಸ್ಥಾನ. ಇಲ್ಲಿರುವಂತ ವಾಸ್ತುಶಿಲ್ಪಕ್ಕೆ ಹೆಸರು ಏನ್ ಕರೀತಾರೆ ಅಂದ್ರೆ ವೇಸರ ವಾಸ್ತುಶಿಲ್ಪ ಅಂತ ಕರೀತಾರೆ. ನಕ್ಷತ್ರಾಕಾರದ ರಚನೆಗಳು ಮತ್ತೆ ಇಲ್ಲಿ ಕೆತ್ತಿರ್ತಕ್ಕಂತ ವಿಗ್ರಹಗಳ ರಚನೆಗಳು ಎಲ್ಲ ಒಟ್ಟಾಗಿ ಅದು ವೇಸರ ವಾಸ್ತುಶಿಲ್ಪದ ರಚನೆ ಅಂತ ಹೇಳಿ ಕರೀತಾರೆ. ಹಾಗೆಲ್ಲ ಏನಾಗಿದೆ ಅಂದ್ರೆ ನಕ್ಷತ್ರಾಕಾರದ ರಚನೆ ಅಂದ್ರೆ ನಕ್ಷತ್ರ ತರದ್ದು ಅಡಿಗಡೆ ಎಲ್ಲ ಫೌಂಡೇಶನ್ ತರ ಅಂತಾರಲ್ಲ, ಫೌಂಡೇಶನ್ ತರ ಇಲ್ಲೆಲ್ಲ ನಕ್ಷತ್ರ ತರದ್ ಮಾಡಿರೋದು ಇಲ್ಲೆಲ್ಲ. ಹೆಂಗ್ ಹೆಂಗಿದ್ರ ಅಂದ್ರೆ ಇವಾಗೆಲ್ಲ ಸುಮಾರು ವರ್ಷಗಳೇ ಆಯ್ತಲ್ಲ, ಹಂಗಾಗಿ ಅವೆಲ್ಲ ಸ್ವಲ್ಪ ಕಣ್ಣು ಮತ್ತೆ ಮುಖ ಎಲ್ಲ ಅಳ್ಸೋಗಿದಾವೆ. ಆದ್ರೂ ಎಲ್ಲ ನೋಡಿ ಸುಮಾರಷ್ಟು ಅಲ್ಲೆಲ್ಲ ನೋಡ್ತಿದ್ರಲ್ಲ ನೀವು, ಅಲ್ಲೆಲ್ಲ ನೋಡ್ರಿ ಮುಖ ಎಲ್ಲ ಫುಲ್ ಅಳ್ಸೋಗಿದೆ, ಮಳೆ ಬಿದ್ದು ಅದಕ್ಕೆಲ್ಲ ಸಖತ್ತಾಗಿ ಕಟ್ಟಿದಾರೆ ಮಾತ್ರ. ಇದೆಲ್ಲ ನಕ್ಷತ್ರಾಕಾರ ಟೈಪ್ ಅಲ್ಲಿ ಕಟ್ಟಿರೋದು ನಕ್ಷತ್ರ. ಹೊಯ್ಸಳರ ಆರ್ಕಿಟೆಕ್ಚರ್ ವಾಸ್ತುಶಿಲ್ಪ ಹೆಂಗಿರುತ್ತೆ ಅಂದ್ರೆ ನೀವು ಇನ್ನೊಂದ್ಸಲ ಇದನ್ನ ಹಂಗೆ ತೆಗ್ದು ಹಂಗೆ ಜೋಡಿಸ್ಬೋದು. ಅಷ್ಟು ಏನು ಅಷ್ಟು ಸುಂದರವಾಗಿ ಮತ್ತೆ ಅಷ್ಟು ಟೆಕ್ನಿಕಲಿ ಕಟ್ಟಿರ್ತಾರೆ ಹೊಯ್ಸಳರದು. ಎಲ್ಲೇ ಹೋಗಿ ನೋಡ್ರಿ ನೀವು, ಅಷ್ಟು ಒಂದ್ ನೀವೇನಾದ್ರೂ ಈಗ ಮತ್ತೆ ಅದನ್ನ ತೆಗ್ದು ವಾಪಸ್ ಮತ್ತೆ ಕಟ್ಬೋದು, ಅಷ್ಟು ಏನು ಇದ್ರಲ್ಲಿ ಕಟ್ಟಿರ್ತಾರೆ. ಮತ್ತೆ ಇಲ್ಲಿ ನೋಡ್ತಿರ್ತಕ್ಕಂಥದ್ದು ನೀವೆಲ್ಲ ನೋಡ್ತಿರ್ಬೋದು, ಇಲ್ಲೆಲ್ಲ ಎಲ್ಲ ಸುಮಾರಷ್ಟು ಅದು ಮೂರ್ತಿಗಳೆಲ್ಲ ಇದಾವಲ್ಲ ಇಲ್ಲಿ. ಇವೆಲ್ಲ ಏನಾಗಿದಾವೆ ಅಂದ್ರೆ ಸುಮಾರಷ್ಟು ಕಾಲ ಕಾಲ ಹೋಗ್ತಾ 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 ಎಲ್ಲವೂ ಅಳ್ಸೋಗಿದಾವೆ. ಆಮೇಲೆ ನೋಡ್ಬೋದು ಈ ದೇವಸ್ಥಾನ ಇರೋದ್ರು ತ್ರಿಕೋಟಕ ಶೈಲಿಯಲ್ಲಿ, ಅಂದ್ರೆ ಮೂರು ಗರ್ಭಗುಡಿಗಳು ಒಂದೇ ಸ್ಟೇಜ್ ಮೇಲೆ ನಿಂತಿರೋದಕ್ಕೆ ತ್ರಿಕೋಟಕ ಶೈಲಿ ಅಂತಾರೆ. ಶೈಲಿ ಅಂದ್ರೆ ಇದು ಫಸ್ಟ್ ಗರ್ಭಗುಡಿ, ಒಂದ್ ಗರ್ಭಗುಡಿ, ಆಮೇಲೆ ಅದ್ರ ಪಕ್ಕ ಸ್ವಲ್ಪ ಡಿಸ್ಟೆನ್ಸ್ ಇದೆ, ಆಮೇಲೆ ಇದ್ರ ಪಕ್ಕ ಇನ್ನೊಂದು ಡಿಸ್ಟೆನ್ಸ್ ಇದೆ, ಹಂಗೆ ಕಟ್ಟಿದ್ದಾರೆ. ಅದಾದ್ರೆ ಸ್ವಲ್ಪ ಹತ್ರ ಇತ್ತು, ಒಂದ್ ಸ್ವಲ್ಪ ಹತ್ತತ್ರ ಇತ್ತು, ಇದು ಸ್ವಲ್ಪ ದೂರ ದೂರ ಬಿಟ್ಕೊಟ್ಟಿದ್ದಾರೆ. ಆದ್ರೆ ಇದ್ರ ಡಿಸೈನ್ ಮಾತ್ರ ಚೆನ್ನಾಗಿದೆ. ಹೊಯ್ಸಳರ ವೀರ ದೊರೆ ಆಗಿರ್ತಕ್ಕಂಥ ಸೋಮೇಶ್ವರ ಅಂದ್ರೆ ವಿಷ್ಣುವಿಗೋಸ್ಕರ ಕಟ್ಟಿರೋದು, ವಿಷ್ಣುವಿಗೆ ಸಮರ್ಪಿತವಾದ ದೇವಸ್ಥಾನ ಇದು. ಅದಾದ್ಮೇಲೆ ಊರವ್ರು ಹೇಳ್ತಾರೆ ಅಂದ್ರೆ ಸೋಮೇಶ್ವರನಿಗೆ ವಿಷ್ಣು ದೇವ್ರ ಕನ್ಸಲ್ ಬಂದು ದೇವಸ್ಥಾನ ಕಟ್ಟಕ್ ಹೇಳಿದ್ದು ಅಂತ. ಎಲ್ಲ ನೋಡ್ತಿರ್ಬೋದು, ಇಲ್ಲೆಲ್ಲ ಮೂರ್ತಿ ಎಲ್ಲ ಅಳ್ಸೋಗಿದಾವೆ. ಸುಮಾರು ಅಷ್ಟು ಕಾಲಗಳಾಯ್ತಲ್ಲ, ಮಳೆ ಬಿದ್ದು ಏನೇನೋ ಬಿಸಿಲು ಬಿದ್ದು ಎಲ್ಲ ಅಳ್ಸೋಗಿದಾವೆ. ಸುತ್ತಾನು ಹೆಂಗಿದೆ ಗೊತ್ತಾ, ಸುತ್ತಾನು ಇದೆ. ಇದು ಫಸ್ಟ್ ಒಂದ್ ಎಂಟ್ರೆನ್ಸ್ ಇಂದು ಗರ್ಭಗುಡಿ, ಆಮೇಲೆ ಅದ್ರ ಪಕ್ಕ ಒಂದು, ಆಮೇಲೆ ಅದ್ರ ಪಕ್ಕ ಒಂದು, ಅಂದ್ರೆ ಮೂರು ತ್ರಿಕೂಟ ಶೈಲಿ ಅಂದ್ರೆ ಮೂರು ಗರ್ಭಗುಡಿಗಳು ಒಂದೇ ಸ್ಟೇಜ್ ಮೇಲೆ ಬಂದಿರೋದಕ್ಕೆ ತ್ರಿಕೂಟಕ ಶೈಲಿ ಅಂತಾರೆ, ಮತ್ತೇನಿಲ್ಲ. ಇಲ್ಲೆಲ್ಲ ನೋಡ್ರಿ, ಇದು ಕೃಷ್ಣಂದು, ಇದೆಲ್ಲ ಅಳಿಸೋಗಿದಾವೆ. ಸಾಕಷ್ಟು ದೇವರದ್ದು ಎಲ್ಲ ದೇವರದ್ದು ಚಿತ್ರ ಬಿಡಿಸಿದಾರೆ, ಎಲ್ಲದು ಸುಮಾರಷ್ಟು ಅಳಿಸೋಗಿದೆ. ಆಲ್ಮೋಸ್ಟ್ ಇರೋದ್ರಲ್ಲಿ ಎಲ್ಲದನ್ನು ಅಳ್ಸೋಗಿದಾವೆ. ಕೆಲವು ಯಾವ್ದ್ರದ್ದು ಇಲ್ಲ. ಮುಖ ನೋಡ್ರಿ, ಮುಖ ಎಲ್ಲ ಅಳ್ಸೋಗಿದಾವೆ, ಕಣ್ಣು ಗಿಣ್ಣು ಎಲ್ಲ ಅಳ್ಸೋಗಿದಾವೆ. ಸುಮಾರು ವರ್ಷಗಳಾಯ್ತಲ್ಲ. ಚೆನ್ನಾಗಿದೆ ದೇವಸ್ಥಾನ. ಡಿಸೈನ್ ಮಾತ್ರ ಇಲ್ಲಿ ಕೆತ್ತಿರೋಂಥ ಡಿಸೈನ್ ಎಲ್ಲೂ ನೋಡಕ್ ಸಿಗಲ್ಲ, ಸಖತ್ತಾಗಿದೆ. ಹೊಯ್ಸಳರಲ್ಲಿ ನಮಗೆ ಇಲ್ಲಿ ಸುಮಾರು ವರ್ಷ ಇಲ್ಲಿ ಗೋಪುರ ತರ ಕೆತ್ತಿದ್ರಲ್ಲ, ಇಲ್ಲಿ ಹಂಗಿಲ್ಲ, ಇಲ್ಲೊಂಥರ ತರ ಲೈನ್ ಲೈನ್ ಮಾತ್ರ ಕಾಣುತ್ತೆ. ಹಂಗೆ ಒಳಗ್ ಬಂತು ಅಂದ್ರೆ ನಿಮಗೆ ದೇವಸ್ಥಾನದ ಒಳಗೆ ಇಲ್ಲಿ ಹಿಂಗೆ ಗರ್ಭಗುಡಿ ದಾಟಿ ಒಳಗ್ ಹೋಗ್ಬೇಕು. ಇವಾಗ ಬಾಗ್ಲಾಕಿದ್ದಾರೆ, ಇವಾಗ ಹೋಗಕ್ಕಾಗಲ್ಲ. ಅಲ್ಲಿ ಆ ದೇವ್ರ ಹತ್ರ ಹೋದ್ರೆ ಅಲ್ಲಿ ಆ ಹಳೆಗನ್ನಡದಲ್ಲಿ ಆ ದೇವ್ರ ಹೆಸರು ಯಾವ್ದ್ಯಾವ್ದು ಅಂತ ಹೇಳೆಲ್ಲ ಬರ್ದಿದ್ದಾರೆ. ಅದೆಲ್ಲ ಇವಾಗ ಅಳ್ಸೋಗಿದೆ. ಕಣ್ಣು ದೇವ್ರದ್ದು ಎಲ್ಲದು ಅಳ್ಸೋಗಿದೆ ಎಲ್ಲ, ಹಂಗಾಗಿ ಎಲ್ಲ ಅಳ್ಸೋಗಿದೆ. ಅದು ಫುಲ್ ಎಂಟ್ರೆನ್ಸ್ ಇಂದ ಹೆಂಗ್ ಕಾಣುತ್ತೆ ಅಂತ. ಮತ್ತೆ ಪಕ್ಕದಲ್ಲಿ ಒಂದು ಈ ತರದ್ದು ಒಂದು ಅರಳಿ ಮರ ಇದೆ. ಇದ್ ಬಿಟ್ರೆ ದೇವಸ್ಥಾನ ಅಷ್ಟೇ. Thank you so much for watching. Lots of love, take care, bye. Subscribe ಮಾಡ್ಕೊಳ್ಳಿ.